ಸಂಸ್ಥಾಪಕರಾದಂಥ ಬಿರಾದರ್ ಸರ್ಗೆ, ಅವ್ರನ್ನ ಸರ್ ಅನ್ನೋದಕ್ಕಿಂತ ದೇವರಂತಾನೆ ಹೇಳ್ಬೇಕು. ಯಾಕೆ ಹೇಳ್ತೀನಿ ಅಂತಂದ್ರೆ, ನಾನು ಬೆಂಗಳೂರಲ್ಲಿ ಇದ್ದವಾಗ ಎಷ್ಟೋ ಜನ ಸ್ಟೂಡೆಂಟ್ಸ್ ಫೋನ್ ಮಾಡಿ, ಸರ್ ತುಂಬಾ ಇಲ್ಲಿ ಆ, ಬಿಜಾಪುರದಲ್ಲಿ ಎಷ್ಟು ಒಳ್ಳೆ ಕೆಲಸ ಮಾಡಿದಾರೆ ಅಂತಂದ್ರೆ, ಈ ಗೌರ್ಮೆಂಟ್ ಕೆಲಸದಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಗೌರ್ಮೆಂಟ್ ನೌಕರಿ ಕೆಲಸ ತಗೊಂಡಿದ್ದಾರೆ ಅಂತಂದ್ರೆ, ಮೇ ಬಿ ಈ ಇಡೀ ಕರ್ನಾಟಕದಲ್ಲಿ ಏನಾದರೂ ಅಕಾಡೆಮಿ ಸರ್ಕಾರಿ ಕೆಲ್ಸಕ್ಕೆ ತಗೊಬೇಕು, ಒಂದು ಕೋಚಿಂಗ್ ಸಂಸ್ಥೆ ಸ್ಥಾಪನೆ ಮಾಡಿದ್ದಂತಂದ್ರೆ, ಮೊದಲನೇ ಕೋಚಿಂಗ್ ಸಂಸ್ಥೆ ಯಾವ್ದಂತಂದ್ರೆ ಚಾಣಕ್ಯ ಅಕಾಡೆಮಿ. ನಾವು ಬಹುಶಃ ದೇವ್ರನ್ನಂತೂ ನೋಡಿಲ್ಲ, ನಾವು ದೇವ್ರ ರೂಪದಲ್ಲಿ ಆ, ಬಿರಾದರ್ ಸರ್ ಈ ಬಿಜಾಪುರದಲ್ಲಿ ನಾವು ನೋಡಕ್ ಇಶ್- ಇಷ್ಟಪಡ್ಬೋದು. ಯಾಕೆಂತಂದ್ರೆ ಅವರೆಷ್ಟು ನಿಸ್ವಾರ್ಥ ಸೇವೆ ಇರ್ಬೋದು, ಮತ್ತೆ ಯಾವುದೇ ಆಗ್ಲಿ ನೋಡಿ, ಇಷ್ಟು ಜನ ಸ್ಟೂಡೆಂಟ್ಸ್ ನಾವಿಲ್ಲಿ ಬಂದಿದೀವಿ ಅಂತಂದ್ರೆ ಸರ್ ಕೆಳಗಡೆ ಕುತ್ಕೊಂಡಿದ್ದಾರೆ ಅಂತಂದ್ರೆ ನನಗೆ ತುಂಬಾ ಬೇಜಾರಾಗ್ತಾ ಇದೆ. ಯಾಕೆಂದ್ರೆ ಅಷ್ಟು ನಾನೇ ಆ ರೀತಿ ಆ ರೀತಿ ಇರೋರ್ನ ನಾನು ಈ ಈ ಕಾಲದಲ್ಲಿ ಒಂದ್ ಸ್ವಲ್ಪ ದುಡ್ಡಿತ್ತು ಇಲ್ಲ ಒಂದ್ ಸ್ವಲ್ಪ ಹೆಸರಿತ್ತು ಅಂದ್ರೆ ಯಾವ ರೀತಿ ನಡ್ಕೊಂತಾರಂತಂದ್ರೆ, ಅವರು ಏನೂ ಇರಲ್ಲ ಅವ್ರ ಹತ್ರ, ಅಷ್ಟು ತೋರ್ಸ್ ತೋರಿಕೆಗೆ ಎಷ್ಟೆಲ್ಲ ಮಾಡ್ತಾರೆ. ಬಟ್ ಎಲ್ಲ ಇದ್ರೂ ಕೂಡ ಇಷ್ಟು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಕೆಲಸದಾಗ ಸೇರ್ಕೊಂಡು ಅವ್ರ ಹೆಸರು ಹೇಳಿದ್ರೆ ಏನ್ ಬೇಕಾದ್ರೂ ಆಗುತ್ತೆ. ಇವತ್ತು ಇಡೀ ಸರ್ಕಾರದ ಮಟ್ಟದಲ್ಲಿ ಇರ್ಬೋದು, ಇಲ್ಲಿ ಯಾವುದೇ ಕೆಲಸ ಆಗಿರ್ಬೋದು, ಅಷ್ಟಾದ್ರೂ ಅವರು ಇಷ್ಟು ಸಿಂಪಲ್ ಆಗಿದ್ದಾರೆ ಅಂತಂದ್ರೆ ನನಗಂತೂ ಅವರಲ್ಲಿ ಅವರ ಗುಣಗಳು ನಮಗೆ ಬರ್ಬೇಕು ಅಂತ ಹೇಳಿ ನಾವೆಲ್ಲ ಬಯಸ್ಬೇಕು. ನಾವು ಹೋರಾಟ ಮಾಡಬೇಕು, ನಾನು ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು ಅಂತ ನನಗೇನ್ ಮನಸ್ಥಿತಿ ಇಲ್ಲ. ಸರ್ಕಾರದ ಸರ್ಕಾರದಲ್ಲಿರೋ ಅಧಿಕಾರಿಗಳಿರ್ಬೋದು, ಆ ಸಚಿವರಿರ್ಬೋದು, ಎಂ ಎಲ್ ಎ ಇರ್ಬೋದು, ಅವರೆಲ್ಲ ನಾನೇನು ಅವ್ರನ್ನ ದ್ವೇಷ ಮಾಡ್ತಾ ಇಲ್ಲ. ನಾವು ಕೇಳ್ತಾ ಇರೋದು ನ್ಯಾಯಯುತ ಬೇಡಿಕೆ ಕೇಳ್ತಾ ಇದ್ದೀವಿ. ಸುಮಾರು ನೀವು ಐದಾರು ವರ್ಷದಿಂದ, ನಾನು ಐದಾರು ವರ್ಷದಿಂದ ನೋಡ್ತಾ ಇದ್ದೀನಿ, ಯಾವುದು ನೇಮಕಾತಿ ಆಗ್ತಾ ಇಲ್ಲ. ಐದಾರು ವರ್ಷದಿಂದ ಎರಡ್ ಮೂರು ವರ್ಷ ಕೋವಿಡ್ ಅಂತ ಹೇಳಿ ರೀಸನ್ ಬಂತು. ಓಕೆ, ಕೋವಿಡ್ ಅಂತಂದ್ರೆ ಫುಲ್ ಎಲ್ಲರೂ ಅಕ್ಸೆಪ್ಟ್ ಮಾಡ್ಕೊಬೇಕಾಗಿರೋ ವಿಚಾರವೇ. ಯಾಕೆಂದ್ರೆ ಎಕನಾಮಿಯಿಂದ ಪ್ರತಿಯೊಬ್ಬರಿಗೂ ಅದು ಎಫೆಕ್ಟ್ ಆಗಿದೆ. ಎಷ್ಟೋ ಜನ ನಮ್ಮ ಅಣ್ಣ ತಮ್ಮಂದಿರು, ವಯಸ್ಸಾಗಿರೋಂಥವ್ರು ಎಷ್ಟೋ ಜನ ಅದರಲ್ಲಿ ಸಾವನ್ನಪ್ಪ ಸಾವನ್ನಪ್ಪಿದ್ದಾರೆ. ಅದ್ರ ನಂತರ ಬಂದ್ರೆ ಎಲೆಕ್ಷನ್ ಇಯರ್ ಅಂತ ಹೇಳಿ ಒಂದು ವರ್ಷ ನೋಟಿಫಿಕೇಶನ್ಸ್ ಆಗ್ಲಿಲ್ಲ, ಕರೆಕ್ಟಾ? ಅದಾದ್ಮೇಲೆ ಒನ್ ಅಂಡ್ ಹಾಫ್ ಇಯರ್ ಒಳ ಮೀಸಲಾತಿ ಅಂತ ಹೇಳ್ಬಿಟ್ಟು ಒಂದೂವರೆ ವರ್ಷದಿಂದ ನೋಟಿಫಿಕೇಶನ್ಸ್ ಆಗ್ತಾ ಇಲ್ಲ. ಆಗಿದ್ಯಾ? ಒಂದೂವರೆ ವರ್ಷದಿಂದ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಂತ ಇದ್ದೀನಿ, ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಪ್ರಾರಂಭ ಮಾಡಿ ಅಂತ ಹೇಳಿದ್ರೆ ಕೇಳಲೇ ಇಲ್ಲ ಅವರು. ನಾವು ಒಂದು ವರ್ಷ ಸುಮ್ಮನೆ ಇದ್ವಿ. ಅದಾದ್ಮೇಲೆ ಆಗಸ್ಟ್ ಹನ್ನೊಂದನೇ ತಾರೀಕು ನೇಮಕಾತಿ ತಿಥಿ ಆಗಿದೆ ಅಂತಾನೆ ಫ್ರೀಡಂ ಪಾರ್ಕ್ ಅಲ್ಲಿ ಸುಮಾರು ಎರಡ್ ಮೂರ್ ಸಾವಿರ ಜನ ಹೋರಾಟ ಮಾಡಿದ್ವಿ. ಅವಾಗ ಒಳ ಮೀಸಲಾತಿ ರಿಪೋರ್ಟ್ ಜಾರಿಗೆ ಆಯ್ತು, ಆದ್ರೆ ನೇಮಕಾತಿ ಪ್ರಕ್ರಿಯೆ ಇನ್ನೇನು ಒಂದ್ ತಿಂಗಳಲ್ಲಿ ಆಗುತ್ತೆ, ಹದಿನೈದು ದಿನದಲ್ಲಿ ಆಗುತ್ತೆ ಅಂತ ಸರ್ಕಾರದಲ್ಲಿ ನ್ಯೂಸ್ ಪೇಪರ್ ಓದ್ತಾ ಇದ್ವಿ. ಅದಾದ್ಮೇಲೆ ಸೆಪ್ಟೆಂಬರ್ ಅಲ್ಲಿ ನಾವು ನೋಡ್ಬೇಕಾಯ್ತು ನ್ಯೂಸ್ ಪೇಪರ್, ಇನ್ನು ಆರು ತಿಂಗಳು ಆದ್ರೂ ನೇಮಕಾತಿ ಆಗಲ್ಲ, ಒಂದು ವರ್ಷ ಆದ್ರೂ ಯಾವುದೇ ರಿಕ್ರೂಟ್ಮೆಂಟ್ ಆಗಲ್ಲ ಅಂತ ಹೇಳಿ ನ್ಯೂಸ್ ಪೇಪರ್ ಅಲ್ಲಿ ನಾವು ನೋಡಿದ್ವಿ. ನೋಡಿದೀವ ಇಲ್ವಾ?
ನಾವು ಇನ್ನು ಆರು ತಿಂಗಳು ವರ್ಷ ಅಂದ್ರೆ ಆಲ್ರೆಡಿ ನಾವು ಇಲ್ಲಿ ಎರಡು ಮೂರು ಐದು ಆರು ವರ್ಷ ವೈಟ್ ಮಾಡಿದೀವಿ, ಮಾಡಿದೀವ ಇಲ್ವಾ? ನಾವು ಅದನ್ನ ಖಂಡಿಸಿ ನಾವು ಸರ್ಕಾರದ ವಿರುದ್ಧ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಧಾರವಾಡದಲ್ಲಿ ಹೋರಾಟ ಮಾಡಿದ್ವಿ. ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಜನ ವಿದ್ಯಾರ್ಥಿಗಳು, ಎಲ್ಲ ಕೋಚಿಂಗ್ ಸಂಸ್ಥೆಗಳು, ಲೈಬ್ರರೀಸ್ ಇರ್ಬೋದು, ಪ್ರತಿಯೊಂದು ಸ್ಟೂಡೆಂಟ್ಸು ಆ ಹೋರಾಟದ ಭಾಗಿಯಾಗಿ ಯಶಸ್ವಿ ಆಯಿತು. ಅದಾದ್ಮೇಲೆ ಯಶಸ್ವಿ ಅಂದ್ರೆ ಸ್ವಲ್ಪ ಮಟ್ಟಕ್ಕೆ, ಅದು ಸ್ಟೇಟ್ ಲೆವೆಲ್ ಅಲ್ಲ, ನ್ಯಾಷನಲ್ ಲೆವೆಲ್ ನಮ್ಮ ಪರಿಚಯ ಗೊತ್ತಾಯ್ತು ಅಷ್ಟೇ. ವಿದ್ಯಾರ್ಥಿಗಳು ಇಷ್ಟು ಜನ ಇದ್ದಾರೆ ಇಲ್ಲಿ, ವಿದ್ಯಾರ್ಥಿಗಳು ಕಾಂಪಿಟೇಟಿವ್ ಆಸ್ಪಿರೆಂಟ್ಸ್ ಓದೋರಾಗಿ ಮತ್ತೆ ಒಗ್ಗಟ್ಟಾಗಿದ್ದಾರೆ ಅಂತ ನಾವು ಧಾರವಾಡದಲ್ಲಿ ಆಲ್ರೆಡಿ ತಿಳಿಸಿದೀವಿ. ಆದ್ರೆ ಸರ್ಕಾರ ಏನು ಒಂದು ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆ ಖಾಲಿ ಇದೆ, ಅದರಲ್ಲಿ ಒನ್ ಥರ್ಡ್ ಆಫ್ the ವೇಕೆನ್ಸಿನ fill ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾನ್ಯ ಕೃಷಿ ಸಚಿವರಾದಂತ ಕೃಷಿ ಸಚಿವರು ಫ್ರೀಡಂ ಪಾರ್ಕ್ಗೆ ಬಂದು ಹೇಳಿದ್ರು. ಮತ್ತೆ ಸರ್ಕಾರ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಒಂದೇ ವರ್ಷದಲ್ಲಿ ಒಂದು ಲಕ್ಷ ವೇಕೆನ್ಸಿ ಫಿಲ್ ಮಾಡ್ತೀವಿ ಅಂತ ಹೇಳಿದ್ರು. ನೀವ್ ಏನ್ ಹೇಳಿದಿರಾ ಅದನ್ನ ಕಾರ್ಯರೂಪಕ್ಕೆ ತಗೊಂಬನ್ನಿ ಅಂತ ನಾವು ಕೇಳ್ತಾ ಇರೋದು, ಹೌದಾ ಇಲ್ವಾ? ಇಲ್ಲ, ಪ್ರತಿಯೊಂದು ಇಲಾಖೆಯಲ್ಲಿ ಪ್ರತಿ ವರ್ಷ ನೋಟಿಫಿಕೇಶನ್ಸ್ ಆಗ್ಬೇಕು ಅಂತ ನಮ್ಮ ಬೇಡಿಕೆ. ಅದೇ ಸ್ಟಾಫ್ ಸೆಂಟ್ರಲ್ ಗೌರ್ಮೆಂಟ್ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದೀವಾ? ಮಾಡಿದೀವಾ? ಎಲ್ಲಾದ್ರೂ ನೋಡಿದೀರಾ? ಅಲ್ಲಿ ಪ್ರತಿ ವರ್ಷ ನೋಟಿಫಿಕೇಶನ್ಸ್ ಆಗುತ್ತೆ. Staff selection commission group C group D ಹುದ್ದೆಗಳಿಗೆ ಒಂದ್ ಸಾವಿರಾರು ವೇಕೆನ್ಸಿನ ಒಂದೇ ನೋಟಿಫಿಕೇಶನ್ಸ್, ಒಂದೇ ಅಪ್ಲಿಕೇಶನ್ ಫೀಸ್ ಇರುತ್ತೆ, ಇರುತ್ತಾ ಇಲ್ವಾ? ಒಂದೇ ಅಪ್ಲಿಕೇಶನ್ ಫೀಸ್ ಅಲ್ಲಿ ಮತ್ತೆ ಅದು ಎಲ್ಲರಿಗೂ ಆಲ್ಮೋಸ್ಟ್ ಬರ್ದವ್ರಿಗೆಲ್ಲರೂ ಪ್ರಾಮಾಣಿಕ ಓದೋರ್ಗೆಲ್ಲ ಎಷ್ಟು ಟ್ರಾನ್ಸ್ಪರೆನ್ಸಿ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ, ಎಲ್ರಿಗೂ ಜಾಬ್ ಸಿಗುತ್ತೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲೂ ಆಗ್ಬೇಕು. ಪ್ರತಿ ವರ್ಷ ಗ್ರೂಪ್ ಸಿ ಸಿಲೆಬಸ್ಗೆಲ್ಲ ಕಾಮನ್ ಸಿಲೆಬಸ್ ಇದೆಯಾ ಇಲ್ವಾ? ಮುಂಚೆ ಬೇರೆ ಬೇರೆ ಸಿಲೆಬಸ್ ಇತ್ತು, ಇವಾಗ ಒಂದೇ ಸಿಲೆಬಸ್ ಇದೆ. ಅದೇ ರೀತಿ ನಮ್ಮ ಕರ್ನಾಟಕ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ ಸ್ಟಾರ್ಟ್ ಮಾಡಿದ್ರೆ ಪ್ರತಿ ವರ್ಷ ನೋಟಿಫಿಕೇಶನ್ಸ್ ಆಗುತ್ತೆ, ಆಗುತ್ತಾ ಇಲ್ವಾ? ಇಲ್ಲಿ ಎರಡ್ ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆಯಲ್ಲಿ ಟೀಚರ್ ವೇಕೆನ್ಸಿನೇ ಸುಮಾರು ಎಪ್ಪತ್ ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆ ಖಾಲಿ ಇದೆ, ಇದೆಯಾ ಇಲ್ವಾ? ಅದರಲ್ಲಿ ಜಸ್ಟ್ ಹತ್ತು ಸಾವಿರ ಹತ್ತು ಸಾವಿರದ ಇನ್ನೂರ ಅರವತ್ತೇಳು ವೇಕೆನ್ಸಿ ಕಾಲ್ ಮಾಡಿದ್ದಾರೆ ಇವಾಗ. ಅದರಲ್ಲಿ ಎಚ್ ಕೆ ಪೋಸ್ಟ್ ಐದ್ ಸಾವಿರದ ಇನ್ನೂರ ಅರವತ್ತೇಳು ಮತ್ತೆ ಐದ್ ಸಾವಿರ ಪೋಸ್ಟ್ ನಾನ್ ಎಚ್ ಕೆಗೆ. ಅದಷ್ಟು ಸಾಕ? ನಾವು ಡಿಮ್ಯಾಂಡ್ ಮಾಡಿದ್ದು ಇಪ್ಪತ್ತರಿಂದ ಮೂವತ್ತು ಸಾವಿರ ವೇಕೆನ್ಸಿ ಫಿಲ್ ಮಾಡಿ ಅಂತ ಹೇಳ್ಬಿಟ್ಟು. ಅದರಲ್ಲಿ P S T R, H S T R, G P S T R ಅಷ್ಟೇ ಕಾಲ್ ಮಾಡಿದ್ದಾರೆ. ಮತ್ತೆ ಪಿ ಯು ಲೆಕ್ಚರರ್ ಮತ್ತೆ ಅಸಿಸ್ಟೆಂಟ್ ಪ್ರೊಫೆಸರ್ ನೋಟಿಫಿಕೇಶನ್ಸ್ ಇನ್ನೂ ಮಾಡಿಲ್ಲ. ಬರೀ ನಾವು ನಾವು ಕೇಳ್ತಾ ಇರೋ ಡಿಮ್ಯಾಂಡ್ ನ್ಯಾಯಯುತವಾಗಿದೆಯಾ ಇಲ್ಲ? ಒಂದ್ ಪಿ ಸಿ ನೋಟಿಫಿಕೇಶನ್ಸ್ ಆಗಿ ಮೂರ್ನಾಲ್ಕು ವರ್ಷ ಆಯ್ತು, ಪಿ ಎಸ್ ಐ ನೋಟಿಫಿಕೇಶನ್ಸ್ ಆಗಿ ಐದು ವರ್ಷ ಆಯ್ತು, F D S T I notifications ಆಗಿ ಏಳು ವರ್ಷ, ಏಳು ಎಂಟು ವರ್ಷ ಆಯ್ತು. ಇವತ್ತು ಈ ಒಂದು ಎಕೋ ಸಿಸ್ಟಮ್ನ ಏನು ಎಕೋ ಸಿಸ್ಟಮ್ ಅಂದ್ರೆ ಸ್ಟೂಡೆಂಟ್ಸ್, ಲೈಬ್ರರೀಸ್ ಮತ್ತೆ ಕೋಚಿಂಗ್ ಸಂಸ್ಥೆಗಳು, ಈ ಒಂದು ಟೀ ಶಾಪ್ ಟೀ ಮಾರುವಂತ ಒಂದು ಅವರು ಈ ಒಂದು ಎಕೋ ಸಿಸ್ಟಮ್ ಅಲ್ಲಿ ಹೋಟೆಲ್ ಇರ್ಬೋದು, books book stop book stall ಮತ್ತೆ ಜೆರಾಕ್ಸ್ ಸೆಂಟರ್, ಈ ಒಂದು ಎಕೋ ಸಿಸ್ಟಮ್ ಎಷ್ಟು ತೊಂದರೆ ಆಗ್ತಾ ಇದೆಯಲ್ವಾ? ಅದರಲ್ಲೂ ಹೆಚ್ಚಾಗಿ ನಿಮ್ಮ ತಂದೆ ತಾಯಿಗಳಿಗೆ ನಿಮ್ಮನ್ನ ಹೊರೆ ಆಗ್ತಾ ಇದೆಯಾ ಇಲ್ಲ? ಪ್ರತಿ ತಿಂಗಳು ಎಷ್ಟಂತ ದುಡ್ಡು ಕಳ್ಸಕ್ಕಾಗುತ್ತೆ? ಆಗುತ್ತಾ? ಅದ್ರಲ್ಲೂ ಹೆಣ್ಮಕ್ಳಿಗೆ ಎಷ್ಟು ವರ್ಷ ಅಂತ ಓದೋದಕ್ ಬಿಡ್ತಾರೆ ಹೇಳಿ? ಮ್ಯಾಕ್ಸಿಮಮ್ ಎರಡರಿಂದ ಮೂರು ವರ್ಷನ. ಅಪ್ಪ ಅಮ್ಮ ಪ್ರೆಷರ್ ಹಾಕಿಲ್ಲ ಅಂದ್ರೆ ಅವ್ರ ಸೊಸೈಟಿ ಅಂತೂ ಪ್ರೆಷರ್ ಹಾಕುತ್ತಾ ಇಲ್ವಾ? ಹಾಕುತ್ತಾ ಇಲ್ವಾ? ಎಷ್ಟು ಅಲ್ಲಿ ಓದ್ಬೇಕು ಅಂತ ಅನ್ಸುತ್ತಾ ಇಲ್ಲ, ಇಲ್ಲಿಂದ ಮನೆಗೆ ಹೋಗ್ಬೇಕಂತ ಎರಡೂ ಅನ್ಸಲ್ಲ, ಒಂಥರ ಫುಲ್ ಕನ್ಫ್ಯೂಷನ್ ಇರುತ್ತೆ, ಇರುತ್ತಾ ಇಲ್ವಾ? ಆ ರೀತಿ ಆ ಪರಿಸ್ಥಿತಿಗೆ ತಗೊಂಡ್ಬಂದಿರೋರು ಯಾರು?
ಸರ್ಕಾರ ತಗೊಂಬಂದಿದೆ, ಬಟ್ ಆದ್ರೆ ಸರ್ಕಾರ ತಗೊಂಬರೋದ್ ಪರಿಸ್ಥಿತಿ, ಆ ಪರಿಸ್ಥಿತಿ ನಾವು ಇನ್ವಾಲ್ವ್ಮೆಂಟ್ ಇದೀವಲ್ಲ, ನಾವು ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ಏನೂ ಚೇಂಜಸ್ ಆಗಲ್ಲ. ಏನಾದ್ರೂ ಚೇಂಜಸ್ ಆಗುತ್ತಾ? ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಇತ್ತು ಮುಂಚೆ, ಇವಾಗ ಅದಿಲ್ಲ. ಇದೆಯಾ ಅದು? ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ. ಒಂದು ಹೋರಾಟ ಅಂತಂದ್ರೆ ಪ್ರತಿಯೊಬ್ರು ಬರ್ತೀವಿ. ಒಂದು ಯಾರಿಗಾದ್ರೂ ಏನಾದ್ರೂ ಅನ್ಯಾಯ ಆಗ್ತಾ ಇದೆ, ಫಾರ್ ಎಕ್ಸಾಂಪಲ್ ಎಷ್ಟೊಂದು ಎಷ್ಟೊಂದು ಚೇಂಜಸ್ ಮಾಡಿದೀವಿ, ಮಾಡ್ಸಿದೀವ ಇಲ್ವಾ? ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಲ್ಲಿ ಚೇಂಜಸ್ ಆಗ್ತಾ ಇದೆ. ಯಾವುದೇ ಒಂದು ಸಮಸ್ಯೆ ಅಂತ ಅಂದಾಗ ನಾವು ವಿದ್ಯಾರ್ಥಿಗಳ ಪರವಾಗಿ ನಾವು ಬೆಂಗಳೂರಲ್ಲಿ ಯಾವುದೇ ಡಿಪಾರ್ಟ್ಮೆಂಟ್ ಸಚಿವರಿಗೆ ಒಂದು ಧ್ವನಿ ಎತ್ತಿದಾಗ ಆ ಸಮಸ್ಯೆ ಚೇಂಜಸ್ ಆಗ್ತಾ ಇದೆ. ಆಗಿದೆ ಇಲ್ವಾ ಇಲ್ಲಿವರೆಗೂ? ಇನ್ ಮುಂದೆನೂ ಅದೇ ರೀತಿ ಆಗ್ಬೇಕು. ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಲ್ಲೂ ನೋಟಿಫಿಕೇಶನ್ಸ್ ಆಗ್ಬೇಕು. ಮತ್ತೆ ಏನ್ ಅಪ್ಲಿಕೇಶನ್ಸ್ ಹಾಕ್ತೀವಲ್ಲ ನಾವು, ಅಪ್ಲಿಕೇಶನ್ಸ್ ಹಾಕ್ಬೇಕಾದ್ರೆ ಒಂದೊಂದು ಅಪ್ಲಿಕೇಶನ್ಸ್ಗೆ ಏಳ್ನೂರ ಐವತ್ತು ರೂಪಾಯಿ ಫೀಸ್ ಪೇ ಮಾಡ್ತಾ ಇದೀವಿ. ಮೊನ್ನೆ ಒಂದು ಏಳ್ನೂರ ಎಂಟು ಹುದ್ದೆಗಳ ಕೆ ಇ ಇಂದ ನೋಟಿಫಿಕೇಶನ್ಸ್ ಆಗಿದೆ. ಏಳ್ನೂರ ಐವತ್ತು ರೂಪಾಯಿ ಎಲ್ಲಿಂದ ಕಟ್ಟಕ್ಕಾಗುತ್ತೆ? ಅದರಲ್ಲಿ ಸಬ್ ನೋಟಿಫಿಕೇಶನ್ಸ್ ಅಂತ ಹೇಳಿ ಹಂಡ್ರೆಡ್ ರುಪೀಸ್ ತಗೊಂತಾರೆ. ಅದು ಏಳರಿಂದ ಎಂಟು ಸಾವಿರ ಫೀಸ್, ಅಪ್ಲಿಕೇಶನ್ಸ್ ಫೀಸೇ ಏಳು ಸಾವಿರ ಎಂಟು ಸಾವಿರ ಅಂತಂದ್ರೆ ಎಲ್ಲಿಂದ ಕಟ್ಟಕ್ಕಾಗುತ್ತೆ ಹೇಳಿ? ಎಷ್ಟೋ ಜನ ಅಪ್ಲಿಕೇಶನ್ಸೇ ಹಾಕಕ್ಕಾಗ್ತಾ ಇಲ್ಲ. U P S C exams ಮಾಡುತ್ತೆ, ಟಫೆಸ್ಟ್ ಎಕ್ಸಾಮ್ಸ್ ಇಂಡಿಯಾದಲ್ಲಿ. ಅದರಲ್ಲಿ ಬರೀ ನೂರು ರೂಪಾಯಿ ಫೀಸ್ ಇದೆ. ಯಾರಿಗೆ? ಜನರಲ್ ಮೆರಿಟು ಮತ್ತೆ ಅದರಲ್ಲೂ ಒ ಬಿ ಸಿಗೆ. ಎಸ್ ಸಿ ಎಸ್ ಟಿ ವುಮೆನ್ಸ್ಗೆ ಎಲ್ಲರಿಗೂ ಫ್ರೀ ಆಫ್ ಕಾಸ್ಟ್, ಅಪ್ಲಿಕೇಶನ್ ಫೀಸೇ ಇಲ್ಲ. ಅದೇ ರೀತಿ ಯು ಪಿ ಎಸ್ ಸಿ ಮಾದರಿ ತರ ಇಲ್ಲಿ ಪರೀಕ್ಷಾ ಶುಲ್ಕನು ಆ ರೀತಿ ಇಂಪ್ಲಿಮೆಂಟ್ ಆಗ್ಬೇಕು. ಆಗ್ಬೇಕಾ ಬೇಡವಾ? ಎಷ್ಟಂತ ಕಟ್ಟಕ್ಕಾಗುತ್ತೆ ಹೇಳಿ? ಪ್ರತಿಯೊಂದು ಒಂದು ಮೊನ್ನೆ ಯಾವ್ದೋ ಒಂದು ಲೆವೆನ್ ಹನ್ನೊಂದೇ ವೇಕೆನ್ಸಿ ನೋಟಿ ಕಾಲ್ ಆಗಿರೋದು, ಹೌದಾ ಇಲ್ವಾ? ಹನ್ನೊಂದು ವೇಕೆನ್ಸಿಗೂ ಏಳ್ನೂರ ಐವತ್ತು ರೂಪಾಯಿ ಅಂತಂದ್ರೆ ಇದು ಒಂಥರ ಆ, ಈಗ ಆಲ್ರೆಡಿ ನಾವು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಕೋಚಿಂಗ್ಗೆ ಒಂದು ಲೈಬ್ರರಿ ಫೀಸ್ ಇರ್ಬೋದು, ಮತ್ತೆ ಬುಕ್ಕು, ಟೆಸ್ಟ್ ಸೀರೀಸ್, ಇದಕ್ಕೆಲ್ಲದಕ್ಕೂ ದುಡ್ಡು ನಾವು ಸಾಲ ಮಾಡಿ ಇಲ್ಲಿ ಕಟ್ತಾ ಇದೀವಿ, ಕಷ್ಟಪಟ್ಟು ಕಟ್ತಾ ಇದೀವಲ್ವಾ? ಅದ್ರಲ್ಲಿ ತಿರ್ಗಾ ಮತ್ತೆ ಪರೀಕ್ಷಾ ಶುಲ್ಕ ಅಂತಂದ್ರೆ ಎಲ್ಲಿಂದ ಮಾಡೋಕ್ಕಾಗುತ್ತೆ ಹೇಳಿ? ಆಲ್ರೆಡಿ ನೀವೆಲ್ಲ ಸಾಲ ಮಾಡಿ ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಹೋದಂತ ಪರಿಸ್ಥಿತಿ ಬಂದಿದೆ, ಬಂದಿದೆಯಾ ಇಲ್ವಾ? ಇದನ್ನೆಲ್ಲ ತಡಿಬೇಕಂತಂದ್ರೆ ಪ್ರತಿ ವರ್ಷ ನೋಟಿಫಿಕೇಶನ್ಸ್ ಆಗ್ಬೇಕು. ನಾನು ನೋಡಿದೀನಿ ಇಲ್ಲಿ ಲೈಬ್ರರಿಲೆಲ್ಲ ಎಷ್ಟು ಕಷ್ಟಪಟ್ಟು ಓದ್ತಾ ಇದೀರಾ ಅಂತ, ಹೌದಾ ಇಲ್ವಾ? ಆ ಲೈಬ್ರರಿ ಫೀಸ್ ಐನೂರಿಂದ ಆರ್ನೂರು ರೂಪಾಯಿ ಇರುತ್ತೆ. ಪಾಪ ಸರ್ರೆ ಎಷ್ಟೊಂದು ಜನಕ್ಕೆ ಫ್ರೀ ಕೊಟ್ಟಿದ್ದಾರೆ ಇಲ್ಲಿ ಲೈಬ್ರರೀಸ್. ಚಾಣಕ್ಯ ಸರ್ ಇಲ್ಲಿ ಇದಾರೆ, ಲೈಬ್ರರೀಸ್ ಇದೆಯಲ್ಲ ಚಾಣಕ್ಯ ಬಿರಾದರ್ ಸರ್ದು, ಎಷ್ಟೊಂದು ಜನಕ್ಕೆ ಫ್ರೀ ಲೈಬ್ರರೀಸ್ ಕೊಟ್ಟಿದ್ದಾರೆ. ಅವ್ರು ಯಾವತ್ತಾದ್ರೂ ಹೇಳಿದಾರ? ಇಲ್ಲ. ಐನೂರ ಆರ್ನೂರು ರೂಪಾಯಿ ಫೀಸ್ ಇದೆ. ಅದೇ ಇಲ್ಲಿ ಅರ್ಧ ಗಂಟೆ ಅಂಬೇಡ್ಕರ್ ಸ್ಟೇಡಿಯಂಗೆ ರನ್ನಿಂಗ್ ಪ್ರಾಕ್ಟೀಸ್ ಮಾಡೋದಕ್ಕೆ, ಆರ್ಮಿ ಇರ್ಬೋದು, P C P S C practice ಮಾಡೋದಕ್ಕೆ ಸ್ಟೂಡೆಂಟ್ಸ್ ಹೋದ್ರೆ ಒಬ್ರಿಗೆ ಐನೂರು ರೂಪಾಯಿ ಚಾರ್ಜ್ ಮಾಡ್ತಿದ್ದಾರೆ. ಐನೂರು ರೂಪಾಯಿ ಮೂರ್ ಸಾವಿರ ಜನ ಹೋದ್ರುನು ತಿಂಗಳಿಗೆ ಹದಿನೈದು ಲಕ್ಷ ರೂಪಾಯಿ ಅವರಿಗೆ ಇನ್ಕಮ್ ಇದೆ ಒಂದ್ ತಿಂಗಳಿಗೆ. ಒಂದ್ ವರ್ಷಕ್ಕೆ ಒಂದ್ ಕೋಟಿ ಎಂಬತ್ತು ಲಕ್ಷ ಇದೆ. ಅಂದ್ರೆ ವಿದ್ಯಾರ್ಥಿಗಳು ಅಂತಂದ್ರೆ ಅನ್- ಯಾಕೆ ಅಂತ ಕೇಳಿದ್ರೆ ಅನ್ಆಥರೈಸ್ಡ್ ಪರ್ಸನ್ ಅದ್ರೊಳಗಡೆ ಹೋಗ್ತಾರೆ, ಡ್ರಿಂಕ್ ಮಾಡ್ತಾರೆ, ಸಿಗರೇಟ್ ಸೇದ್ತಾರೆ ಅಂತ ಹೇಳಿ. ನಾನು ನಿನ್ನೆ ಎಸ್ ಪಿ ಸರ್ ಹತ್ರನೂ ಮಾತಾಡಿದೆ, ಅವ್ರ ಕಮಿಷನರ್ ಡಿ ಸಿ ಸರ್ ಹತ್ರ ಮಾತಾಡಿ ಈ ಒಂದು ನಾಳೆ ಏನ್ ನಾವು ಹೋರಾಟ ಮಾಡ್ತಾ ಇದೀವಿ, ಆ ಅಂಬೇಡ್ಕರ್ದು ಸ್ಟೇಡಿಯಂದು ಏನ್ ಫೀಸ್ ಇದೆ, ಎಂಟ್ರಿ ಫೀಸ್ ಐನೂರು ರೂಪಾಯಿ, ಅದನ್ನ ಶೂನ್ಯ ಶುಲ್ಕ ಇರಬೇಕು ವಿದ್ಯಾರ್ಥಿಗಳಿಗೆ. ಆ ರೀತಿ ನಾವು ಹೋರಾಟ ಮಾಡ್ತಾ ಇದೀವಿ. ಯಾಕೆ ಅಂತಂದ್ರೆ ನೀವು ಲೈಬ್ರರಿ ಇಲ್ಲ ಕ್ಲಾಸ್ ರೂಮ್ ಕೋಚಿಂಗ್ ಏನ್ ಹೋಗಿ ಬಂದಿದ್ದೀರಾ, ಆ ಒಂದು ಸ್ಲಿಪ್ ತೋರಿಸಿದ್ರೆ ಒಳಗಡೆ ಫ್ರೀ ಆಫ್ ಫ್ರೀ ಬಿಡ್ಬೇಕು ಅಲ್ವಾ? ಆ ರೀತಿ ನಾವು ಈ ಒಂದು ಆ, ಮೇನ್ ಡಿಮ್ಯಾಂಡ್ ಇಟ್ಟಿದ್ದೀವಿ, ನಮ್ಮ ಬೇಡಿಕೆ ಇದೆ. ಇದ್ರ ಜೊತೆ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಬೇಕು. ಬರೀ ನೇಮಕಾತಿ ಆದ್ಮೇಲೆ ಪ್ರತಿಯೊಂದು ನೋಟಿಫಿಕೇಶನ್ಸ್, ಪ್ರತಿಯೊಂದು ಹುದ್ದೆನು ಯಾರು ಪ್ರಾಮಾಣಿಕವಾಗಿ ಓದ್ತಾ ಇದೀರಾ ಅವ್ರಿಗೆ ಅಷ್ಟೇ ಸಿಗ್ಬೇಕು. ಯಾರು ದುಡ್ಡಿದೆ, ರಾತ್ರೋರಾತ್ರಿ ಕ್ವಶನ್ ಪೇಪರ್ ಸಿಕ್ತು, ಬ್ಲೂಟೂತ್ ಯೂಸ್ ಮಾಡ್ಕೊಂಡ್ರು, ಮತ್ತೆ ಓ ಎಂ ಆರ್ ಸ್ಕ್ಯಾಮ್ ಇಂದ ಈ ರೀತಿ ಆಗ್ಲೇಬಾರ್ದು. ನಾವೇ K E A, K P S C ಮತ್ತೆ ಕೆ ಎಸ್ ಪಿ ಇಂದ ಆಗಂತ ಎಕ್ಸಾಮ್ಸು ಫಿಫ್ತ್ ಆಪ್ಷನ್ಸ್ ತಗೊಂಡ್ಬಂದಿದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕಂಪ್ಯೂಟರ್ ಬೇಸ್ಡ್ ರೆಕ್ರೂಟ್ಮೆಂಟ್ ಟೆಸ್ಟ್ ಆಗಬೇಕು. ಯಾವುದೇ ಎಕ್ಸಾಮ್ಸ್ ಆದ್ರೂ computer immediate within a span of six month ಇಲ್ಲ ಒನ್ ಇಯರ್ ಅಲ್ಲಿ ಎಲ್ಲಾ ಪ್ರೋಸೆಸ್ ಕಂಪ್ಲೀಟ್ ಆಗುತ್ತೆ. ಮತ್ತೆ ಸಾಕಷ್ಟು ಏನು ಒಂದು ರೋಸ್ಟರ್ ಇರ್ಬೋದು, ಒಳ ಮೀಸಲಾತಿದು ಎಲ್ಲಾ ವಿಚಾರನ ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆ ಈ ಕೂಡಲೇ ಪ್ರಾರಂಭ ಮಾಡ್ಬೇಕು ಅಂತಾನೆ ನಾವು ಹೋರಾಟ ಮಾಡ್ತಾ ಇರೋದು. ನಾಳೆ ನಿಮ್ಮ ಪ್ರೆಸೆನ್ಸ್ ತುಂಬಾ ಇಂಪಾರ್ಟೆಂಟ್. ಯಾಕೆ ಹೇಳ್ತೀನಿ ಅಂತಂದ್ರೆ, ನಾವೆಲ್ಲರೂ ಒಗ್ಗಟ್ಟಾಗಿ ನಿಮ್ಮ ಪ್ರೆಸೆನ್ಸ್ ಇಲ್ಲ ಅಂತಂದ್ರೆ ಅಲ್ಲಿ ಹೋರಾಟ ಮಾಡೋದಕ್ಕೆ ಆಗೋದೇ ಇಲ್ಲ. ಹೌದಾ? ದಿನ ಹೋರಾಟ ಮಾಡಕ್ಕಾಗುತ್ತಾ? ದಿನ ಹೋರಾಟ ಮಾಡಕ್ಕಾಗುತ್ತಾ ಹೇಳಿ? ನಾವು ಮಾರಾ ಮಾಡೋ ಹೋರಾಟನ ಸರ್ಕಾರಕ್ಕೆ ನಾವು ದಿನ ಮಾಡ್ತೀವಿ, ನಾವು ಮಾಡ್ತೀನಿ ಬೇರೆ ಬೇರೆ ಡಿಸ್ಟಿಕ್ ಅಲ್ಲಿ, ಆದ್ರೆ ಒಂದೇ ಕಡೆ ದಿನ ಮಾಡಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ಒಗ್ಗಟ್ಟಾಗಿ ನಾವು ಒಂದ್ಸತಿ ಒಂದ್ ಕಡೆ ಕುತ್ಕೊಂಡ್ರೆ ಮತ್ತಾದ್ರೆ ಈ ಹೋರಾಟಕ್ಕೆ ಬರೋರು ಅಷ್ಟೇ. ನಾನು ಎಲ್ಲ ಹುಡುಗರಲ್ಲಿ ಮನವಿ ಮಾಡ್ಕೊಂತೀನಿ, ಆ ನಿಮ್ಮ ಅಕ್ಕ ತಂಗಿದಿರು, ನಿಮ್ಮ ಸ್ನೇಹಿತರು ಏನು ಹೋರಾಟಕ್ಕೆ ಭಾಗವಹಿಸ್ತಾರೆ ಅವರಿಗೆ ಧಾರವಾಡದಲ್ಲಿ ನಾವೇನು ಹೋರಾಟ ಮಾಡ್ತೀವಿ ಸಪ್ರೇಟ್ ಲೈನ್ಸ್ ಇತ್ತು ಅವರಿಗೆ ಒಂದು ಏನು ಹೋರಾಟಕ್ಕೆ ಬಂದಾಗ ಸಪ್ರೇಟ್ ಅವರಿಗೆ ಒಂದು ಲೈನ್ ಇರುತ್ತೆ, ಅವರಿಗೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು, ಮತ್ತೆ ಅವ್ರ ಸೇಫ್ಟಿ ಮತ್ತೆ ಆ ಸೇಫ್ಟಿ ಮೆಜರ್ಮೆಂಟ್ ನೀವೇ ನೋಡ್ಕೊಬೇಕು. ಯಾಕೆಂದ್ರೆ ವಾಲಂಟಿಯರ್ಸ್ ಆಗಿ ನೀವೇ ಅವ್ರನ್ನ ಅವ್ರನ್ನ ಸೇಫ್ಟಿಯಾಗಿ ಹೋರಾಟದಲ್ಲಿ ಭಾಗಿಯಾಗೋ ತರ ಮತ್ತೆ ಎಲ್ಲಾ ಸ್ನೇಹಿತರನ್ನ ಕರ್ಕೊಂಬಂದು. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಯಾವುದೇ ಪಿ ಸಿ ಆಗಿರ್ಬೋದು, P S I inspector, D S P, additional S P, S P sir ಯಾರೇ ಬಂದ್ರು ಆ ಸ್ಥಳಕ್ಕೆ, ಡಿ ಸಿ ಅವ್ರು ಅದೇ ಸ್ಥಳಕ್ಕೆ ನಮ್ ನಾವೇನ್ ಹೋರಾಟ ಮಾಡ್ತೀವಿ ಅಲ್ಲಿಗೆ ಬಂದು ಮನವಿ ತಗೊಂಡ್ ಹೋಗ್ತಾರಂತೆ. ಆ ರೀತಿ ಎಸ್ ಪಿ ಸರ್ ಹತ್ರ ನಾನು ಮಾತಾಡ್ದೆ, ಅವ್ರು ಕರ್ಕೊಂಬಂದು ಹೋರಾಟದ ಹತ್ರನೇ ಕರ್ಕೊಂಬಂದು ಮನವಿ ಇಸ್ಕೊಂಡು ಹೋಗೋ ತರ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಅಲ್ಲಿ ಬಂದಿರೋ ಅಧಿಕಾರಿಗಳ ಹತ್ರ ಪ್ರತಿಯೊಬ್ರು ರೆಸ್ಪೆಕ್ಟ್ ಕೊಡಿ. ಶಾಂತಿಯುತ ಪ್ರತಿಭಟನೆ ಮಾಡ್ತಾ ಇರೋದು. ಯಾಕೆಂದ್ರೆ ಈ ಒಂದು ಪ್ರತಿಭಟನೆಯಿಂದ ಬೇರೆಯವ್ರಿಗೆ ಯಾರಿಗೂ ತೊಂದರೆ ಆಗ್ಬಾರ್ದು, ಪಬ್ಲಿಕ್ಗೆ ಏನು ತೊಂದರೆ ಆಗ್ಬಾರ್ದು. ಪಬ್ಲಿಕ್ ಪ್ರಾಪರ್ಟಿ ಏನಿದೆ ಅದು ನಮ್ ಪ್ರಾಪರ್ಟಿ. ಪಬ್ಲಿಕ್ ಪ್ರಾಪರ್ಟಿ ಯಾವತ್ತೂ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ನಾವು ಕಟ್ತಾ ಇರೋ ಜಿ ಎಸ್ ಟಿ, ನಾವು ಕಟ್ತಾ ಇರೋ ಟ್ಯಾಕ್ಸ್ ಮನಿಯಿಂದ ಆ ಪಬ್ಲಿಕ್ ಪ್ರಾಪರ್ಟಿ ಒಂದು ಪ್ರತಿ ಒಂದು ಅದು ನಮ್ಮ ವಸ್ತು ಆಗಿರುತ್ತೆ. ಏನೇ ಡ್ಯಾಮೇಜ್ ಆದ್ರೂ ಅದು ನಮ್ಮ ನಮಗೆ ಡ್ಯಾಮೇಜ್ ಆದಂಗೆ. ಅಲ್ಲಿ ಬಂದಿರೋ ಪ್ರತಿಯೊಬ್ಬ ಹುಡುಗರು ಅಷ್ಟೇ ನೀಟಾಗಿ ಅಸಭ್ಯ ವರ್ಡ್ಗಳನ್ನ ಯೂಸ್ ಮಾಡಬಾರ್ದು. ಮತ್ತೆ ನೀವು ಧಿಕ್ಕಾರಕ್ಕೆ ಹೋಗೋದಾದ್ರೂ ಘೋಷಣೆಗೆ ಹೋಗೋದಾದ್ರೂ ಸರ್ಕಾರದ ವಿರುದ್ಧ ಏನ್ ಬೇಕಾದ್ರೂ ಮಾಡಿ, ಸರ್ಕಾರದ ವಿರುದ್ಧವಾಗಿರ್ಬೇಕು. ಆದ್ರೆ ಪಬ್ಲಿಕ್ ತೊಂದರೆ ಕೊಡೋದಾಗ್ಲಿ ಮತ್ತೆ ನೂಕು ನೂಕಾಡೋದಾಗ್ಲಿ ಆ ಕೆಲಸ ಮಾಡಕ್ ಹೋಗ್ಬಾರ್ದು. ಎಲ್ಲಾ ಸ್ನೇಹಿತರು ಇಡೀ ವಿಜಯಪುರದಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ ಅಷ್ಟು ಜನ ನಾಳೆ ಹೋರಾಟ, ನಾಳೆ ಬೆಳಗ್ಗೆ ಒಂಬತ್ತರಿಂದ ಒಂಬತ್ತುವರೆ ಒಳಗಡೆ ಅಂಬೇಡ್ಕರ್ ಸ್ಟೇಡಿಯಂ ಹತ್ರ ಸ್ಟಾರ್ಟ್ ಆಗುತ್ತೆ. ಅಂಬೇಡ್ಕರ್ ಸ್ಟೇಡಿಯಂ ಇಂದ ಕನಕದಾಸ ವೃತ್ತ, ಅದಾದ್ಮೇಲೆ ಅಂಬೇಡ್ಕರ್ ವೃತ್ತ, ಅದಾದ್ಮೇಲೆ ಡಿ ಸಿ ಕಚೇರಿ ತನಕ ನಾವು ಪಾದಯಾತ್ರೆ ಮಾಡ್ತಾ ಇದೀವಿ. ಅದು ಶಾಂತಿಯುತವಾಗಿರುತ್ತೆ. ಪ್ರತಿ ಒಬ್ಬ ಆಸ್ಪಿರೆಂಟ್ಸು ನೂರ್ ನೂರ್ ಜನ ಕರ್ಕೊಂಬರೋದ್ರ ಜೊತೆಲಿ ನೀವೆಲ್ಲರೂ ವಾಲಂಟಿಯರ್ಶಿಪ್ ತಗೊಬೇಕು. ನೀವು ಲೀಡರ್ಶಿಪ್ ಇವಾಗಿಂದಾನೇ ಬೆಳೆಸ್ಕೊಬೇಕು. ಯಾಕೆಂದ್ರೆ ನಾಳೆ ನೀವು ಸರ್ಕಾರಿ ಕೆಲಸ ತಗೊಳೋದು, ಸರ್ಕಾರಿ ಕೆಲಸ ಅಂದ್ರೆ ಅದು ಒಂಥರ ಲೀಡರ್ಶಿಪ್.
ನಾಲ್ಕು ನೂರಾರು ಜನಕ್ಕೆ ನೀವು ಒಳ್ಳೆ ಕೆಲಸ ಮಾಡೋದ್ ಮಾಡ್- ಮಾಡ್ತೀರಾ. ನಿಮ್ಮಿಂದ ನೂರಾರು ಜನ ಅಲ್ಲ, ಸಾವಿರಾರು ಜನಕ್ಕೆ ಏನೋ ಒಂದು ಸೊಸೈಟಿ ಚೇಂಜಸ್ ಆಗ್ಬೇಕಂತಂದ್ರೆ ಅದು ನಿಮ್ಮಿಂದನೇ ಸಾಧ್ಯ. ಯೂತ್ಸ್ ಏನಿದ್ದೀರಾ, ಯೂತ್ಸ್ ಇಂದಾನೇ ಏನೇ ಚೇಂಜಸ್ ಆಗೋದಕ್ಕೂ ಅದಕ್ಕೆ ನೀವೇ ಕಾರಣ. ನಮ್ಮ ಸಮಾಜ ಚೇಂಜಸ್ ಆಗೋದಕ್ಕೆ ಕಾರಣನೂ ನೀವೇ, ಚೇಂಜಸ್ ಆಗದೆ ಇರೋದಕ್ಕೂ ಕಾರಣನೂ ನೀವೇ. ನಮ್ಮ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗ್ಬೇಕು ಅಂತಂದ್ರೂ ಅಷ್ಟೇ, ಅದಕ್ಕೆ ಕಾರಣ ಯಾರು? ನೀವೇ. ಕಾ ನೇಮಕಾತಿ ಮಾಡದೇ ಇರೋದಕ್ಕೂ ಕಾರಣ ಯಾರು? ನಾವು ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ಅವ್ರು ಮಾಡ್ತಾರಾ ಹೇಳಿ? ಹೋರಾಟ ಮಾಡ್ಬೇಕಾ ಮಾಡಬಾರ್ದ? ಮಾಡ್ಬೇಕು ಅಂದ್ರೆ ಪ್ರತಿ ಒಬ್ಬರ ಪ್ರೆಸೆನ್ಸ್ ತುಂಬಾ ಇಂಪಾರ್ಟೆಂಟು. ನೀವು ನಾವು ಹೋರಾಟ ಬೆಂಗಳೂರಿಗೆ ಧಾರವಾಡಕ್ಕೆ ಬಂದು ಹೋರಾಟ ಮಾಡಿ ಅಂತ ಕೇಳ್ತಾ ಇಲ್ಲ. ನಿಮ್ಮ ವಿಜಯಪುರದಲ್ಲಿ ಸುಮಾರು ಏಳೆಂಟು ದಿನದಿಂದ ನಾವು ಇಲ್ಲೇ ಇದ್ದು ಹೋರಾಟ ಮಾಡ್ತಾ ಇದೀವಿ. ಪ್ರತಿ ಒಂದು ಮೂಮೆಂಟ್ ಅಲ್ಲೂ ನಮ್ ಜೊತೆ ನಿಂತ್ಕೊಂಡು ಹೋರಾಟಕ್ಕೆ ಅಂತ ಹೇಳಿ ಲೈಬ್ ಲೈಬ್ರರೀಸ್ ಇರ್ಬೋದು, ಕೋಚಿಂಗ್ ಇನ್ಸ್ಟಿಟ್ಯೂಟ್ ಇರ್ಬೋದು, ಮತ್ತೆ ಪೊಲೀಸ್ ಪರ್ಮಿಷನ್ಸ್ ಇರ್ಬೋದು, ಎಲ್ಲದಕ್ಕೂ ಸರ್ ಮಾತಾಡಿದ್ರು ಇಷ್ಟೊತ್ತು. ಮಮತಾಪುರ್ ಸರ್ ಸುಮಾರು ಹದಿನಾರು ವರ್ಷದಿಂದ ಅವರು ಟೀಚ್ ಮಾಡ್ತಿದ್ದಾರೆ. ಚಾಣಕ್ಯ ಅಕಾಡೆಮಿ ಇದ್ರಲ್ಲೇ ಅವರು ಫಸ್ಟ್ ಸ್ಟಾರ್ಟ್ ಮಾಡಿದ್ದು. ಇಲ್ಲಿಂದಾನೇ ಅವರು ಕ್ಲಾಸ್ ಮಾಡಕ್ ಸ್ಟಾರ್ಟ್ ಮಾಡ್ಕೊಂಡು ಆ, ಸುಮಾರು ಒಂಬತ್ತು ವರ್ಷದಿಂದ ಇಲ್ಲಿ ಕ್ಲಾಸ್ ಮಾಡ್ಕೊಂಡು ಬಂದಿದ್ದಾರೆ. ಅವರು ಅಷ್ಟೇ ಪ್ರತಿ ಮೂಮೆಂಟ್ ನಮ್ ಜೊತೆ ಇದ್ದಾರೆ. ನಾವು ಹೋರಾಟ ಸುಮಾರು ಏಳೆಂಟು ದಿನ ಆಯ್ತು ಇಲ್ಲಿ ವಿಜಯಪುರದಲ್ಲಿ, ಅವತ್ತಿಂದ ಇಲ್ಲಿವರೆಗೂ ನಮ್ ಜೊತೆಲಿ ಇದ್ದಾರೆ. ಅದ್ರ ಜೊತೆ ಸಿದ್ದು ಸರ್ ಸಿದ್ದು ಸರ್ ನಮ್ ಜೊತೆ ಇದ್ದು ಪ್ರತಿ ಹಂತದಲ್ಲೂ ಹೋರಾಟಕ್ಕೆ, ಮತ್ತೆ ಎಷ್ಟೋ ಜನ ಇಲ್ಲಿ ಆಸ್ಪಿರೆಂಟ್ಸ್ ಮತ್ತೆ ಲೈಬ್ರರಿ ಓನರ್ಸ್ ಇರ್ಬೋದು, ಅಲ್ಲಿ ಲೀಡರ್ಶಿಪ್ ತಗೊಂಡಿರೋ ಸ್ಟೂಡೆಂಟ್ಸ್ ಎಲ್ಲರನ್ನು ನಮ್ ಜೊತೆ ಏಳೆಂಟು ದಿನದಿಂದ ಪ್ರತಿ ಹಂತದಲ್ಲೂ ಈ ಹೋರಾಟಕ್ಕೆ ಭಾಗಿಯಾಗ್ಬೇಕು, ಹೋರಾಟ ಯಶಸ್ವಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಆ, ನಮ್ ಜೊತೆ ಇದ್ದಾರೆ. ಅವ್ರಿಗೆಲ್ರಿಗೂ ಒಂದು ಜೋರಾದ ಚಪ್ಪಾಳೆ ಮುಖಾಂತರ. ಮತ್ತೆ ನಾನು ಕೆಲವೊಂದು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಲೈಬ್ರರೀಸ್ ಹೋದಾಗ, ಲಾಸ್ಟ್ ಟೈಮ್ ಪೊಲೀಸ್ ಹೋದ್ರೆ ಎಫ್ ಐ.